Hi friends, welcome back to my YouTube channel Akshata Kannada vlogs. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನಾನು.
ಗಣಪತಿ ನಮ ಶುಭೆ ಮಲದೆ ಕಾಮರೂಪಿಣಿ ವಿದ್ಯಾನಂಬ ಕಲಿಚಾಮಿ ಸಿದ್ಧಿ ಭವತು ವೇತದ.
ಇಲ್ಲಿ ನನ್ನ ಮಗ ಸರಸ್ವತಿ ಶ್ಲೋಕನ ಹೇಳ್ತಾ ಇದ್ದ. ಅಮ್ಮ ಇದನ್ನು ವೀಡಿಯೋ ಮಾಡ್ಕೊ ಅಂತ ಹೇಳ್ದ ಅಂತಂದ್ಬಿಟ್ಟು ನಾನು ಅದನ್ನು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದ. ಆಮೇಲೆ ನಾವಿಲ್ಲಿ ಮೇನ್ ರೋಡ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮನೆ ತೋಟದೊಳಗಾಗಿರೋದ್ರಿಂದ ನಾನಿಲ್ಲಿ ಕಾಲ್ದಾರಿಲೇ ಹೋಗ್ತಾ ಇದ್ದೀನಿ. ಮೇಯ್ನ್ ರೋಡ್ ಇರುತ್ತಲ್ಲ ಅಲ್ಲೂ ಹೋಗ್ತಾ ಇಲ್ಲ, ಅಲ್ಲೊಂದು ಸ್ವಲ್ಪ ದೂರ ಆಗುತ್ತೆ, ಇಲ್ಲಾಂದರೆ ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ನಾವಿಲ್ಲಿ ಮೇನ್ ರೋಡ್ ಹತ್ರ ಬಂದ್ವಿ. ನಮ್ಮ ಹಸ್ಬೆಂಡ್ ಇಲ್ಲಿ ಮೇನ್ ರೋಡ್ ಹತ್ರ ಬನ್ನಿ ನಾನು ಬರ್ತೀನಿ ಅಂತ ಹೇಳಿದರು. ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ರು, ಅಲ್ಲಿಂದ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳಿದರು ಅಂತಂದ್ಬಿಟ್ಟು ನಾವು 12 ಗಂಟೆಗೆ ಹೊರಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಮ್ಮ ಹಸ್ಬೆಂಡ್ ಬಂದು ಮೇನ್ ರೋಡ್ ಹತ್ರ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಅಂತಂದ್ಬಿಟ್ಟು ನಾವು ಮೇನ್ ರೋಡ್ ಹತ್ರ ಬಂದು ಕಾಯ್ತಾ ಇದ್ವಿ. ಮೇನ್ ರೋಡ್ ಹತ್ರಕ್ಕೆ ನಮ್ಮನೆ ತುಂಬ ದೂರ ಇಲ್ಲ, ಸ್ವಲ್ಪ ದೂರನೇ, ಒಂದು 100 ಮೀಟ್ರ್ ಆಗ್ಬೋದು ಅಷ್ಟೇ, ಅಷ್ಟು ಹತ್ರ ಹತ್ರ ಇದೆ. ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ನಮ್ಮ ಮನೆ ಹತ್ರದಿಂದ ನಡ್ಕೊಂಡು ಬಂದ್ವಿ. ಇಲ್ಲಿ ಫೋಟೋ ತೆಗಿ ತೆಗಿಯಮ್ಮ ಅಂತ ಅಂದ್ಬಿಟ್ಟು ಫೋಸ್ ಎಲ್ಲ ಕೊಡ್ತಾಯಿದ್ರು ನನ್ನ ಮಕ್ಕಳು. ಅದರಲ್ಲೂ ನನ್ನ ಮಗಳಂತೂ ಫೋಸ್ ಕೊಡ್ತಾಯಿದ್ಲು. ಈಗ ನಾವಿಲ್ಲಿ ಕುಣಿಗಲ್ ಹತ್ರ ಬಂದ್ವಿ. ನಾವು ಬಂದಿದ್ದು ಆಟೋದಲ್ಲಿ. ಆಟೋ ಬಂದು ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಗಂದು ಆಟೋ ಅದು. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ಅವ್ರ ಮಗ ಮತ್ತು ನಾನು, ನಮ್ಮ ಹಸ್ಬೆಂಡು, ಇವ್ರು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಅವರ ಮೊದಲೇ ಅಕ್ಕ. ಇಷ್ಟು ಜನ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನಾವಿಲ್ಲಿ ಇವಾಗ ಹಣ್ಣು ಮತ್ತು ಕಾಯಿ, ಹೂವು ಈ ಥರ ಎಲ್ಲ ತೊಗೊಳ್ಳೋಣ, ಪೂಜೆ ಸಾಮಾನುಗಳೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗಾಡಿನ ನಿಲ್ಲಿಸಿದ್ವಿ. ಇಲ್ಲಿ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಂತೂ ಹೆವಿ ರೇಟ್ ಇತ್ತು. ಇಲ್ಲಿ ಅಂಗಡಿ ಹತ್ರ ಬಂದು ನಾವು ಮಾರ್ಕೆಟ್ ಒಳಗಡೆ ಹೋಗ್ಬೇಕಾಗಿತ್ತು, ಅಲ್ಲಿ ಹೋಗಲಿಲ್ಲ. ಇಲ್ಲಿ ಅಂಗಡಿ ಹತ್ರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಂತೂ ತುಂಬಾ ರೇಟ್ ಹೇಳ್ತಾಯಿದ್ರು. ಅಲ್ಲಿ 20 ರೂಪಾಯಿ ಮೊಳ ಇದ್ದರೆ ಇಲ್ಲಿ 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ ಹಾಗೆ ಹೇಳ್ತಾಯಿದ್ರು. ಇಲ್ಲಂತೂ ತುಂಬಾ ರೇಟ್ ಇತ್ತು. ಅದರಲ್ಲೂ ನನ್ನ ಮಗ ಅಂತೂ ತುಂಬಾ ಕಿತಾಪತಿ ಮಾಡ್ತಿದ್ದ, ನಂಗೆ ಅದು ಬೇಕು ಇದು ಬೇಕು ಅಂತಂದ್ಬಿಟ್ಟು ತುಂಬಾ ತರಲೆ ಮಾಡ್ತಿದ್ದ. ಈಗ ನಾವಿಲ್ಲಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಎಂಟ್ರಿ ಆದ್ವಿ. ಇದು ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯದ್ದು ಎಂಟ್ರಿ.
ಈ ದೇವ್ರನ್ನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಶ್ರಾವಣದಲ್ಲಿ ಡ್ರೈ ಫ್ರೂಟ್ಸಲ್ಲಿ ಬೆಣ್ಣೆ ಅಲಂಕಾರ, ಆಮೇಲೆ ಇಂಡಿಪೆಂಡೆನ್ಸ್ ಡೇಲಿ ಅದ್ರದ್ದು ಕಲರ್ ಕೇಸರಿ ಬಿಳಿ ಹಸಿರು ಅದರಲ್ಲೆಲ್ಲ ಆ ಥರ ಎಲ್ಲ ಅಲಂಕಾರ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಅವಾಗವಾಗ ಬರ್ತಾನೆ ಇರ್ತೀವಿ. ಇಲ್ಲಂತೂ ಸುತ್ತಮುತ್ತ ಫುಲ್ಲು ಕಾಡು. ಇಲ್ಲೆಲ್ಲ ಬೋರ್ಡ್ಗಳನ್ನ ಹಾಕ್ಬಿಟ್ಟಿದ್ದಾರೆ ಮೊದಲೇ, ಚಿರತೆ ಇದೆ ಎಚ್ಚರಿಕೆ ಅಂತ ಅಂದ್ಬಿಟ್ಟು.
ಲಾಸ್ ಹೋಗೋದು ಅಲ್ವಾ?
ಈ ದೇವಸ್ಥಾನ ಕುಣಿಗಲಿಂದ 8 ಕಿಲೋಮೀಟ್ರು ದೂರದಲ್ಲಿದೆ. ಇದು ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ಇದು ಏನಕ್ಕೆ ಬಾಗಿಲಿಲ್ಲ ಅಂತಂದ್ಬಿಟ್ಟು ನಾನು ನಮ್ಮ ಮಾವ ಅವ್ರನ್ನ ಕೇಳಿದೆ. ನಮ್ಮ ಮಾವ ಅವರು ಇದು ಮನೆ ದೇವರಲ್ವ, ತುಂಬ ಅಂದರೆ ತುಂಬಾ ನಂಬಿಕೆ ಇಟ್ಟಿರುವಂತಹ ದೇವರಿದು. ಮೊದಲು ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್ ಅವರೆಲ್ಲ ಇದ್ದಿದ್ದು. ಆಗ ಅಲ್ಲಿ ಆ ದೇವಸ್ಥಾನ ಹತ್ರನೇ ಒಂದು ಊರಿದೆ ಕನ್ಗುಣಿ ಅಂತ ಅಂದ್ಬಿಟ್ಟು, ಆ ಊರಲ್ಲಿ ಇದ್ದಿದ್ದು. ಆಮೇಲೆ ನಾವು ನಮ್ಮ ಹಸ್ಬೆಂಡ್ ಅವರ ತಂದೆ ಊರಲ್ಲಿ ಮನೆ ಕಟ್ಕೊಂಡು ಇವಾಗ ನಮ್ಮ ಹಸ್ಬೆಂಡ್ ಅವರ ತಂದೆ ಊರಲ್ಲಿ ನಾವಿರೋದು. ಈ ದೇವಸ್ಥಾನ ತುಂಬ ಹತ್ರ ಕನ್ಗುಣಿಗೆ. ಈ ದೇವಸ್ಥಾನದ ಬಗ್ಗೆ ನಮ್ಮ ಮಾವಾರನ್ನ ಕೇಳಿ ನಾನು ತಿಳ್ಕೊಂಡಿದ್ದು, ಸುಮಾರು 500 ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ ಅಂತ ಇದು. ಈ ದೇವಸ್ಥಾನಕ್ಕೆ ಒಬ್ಬ ಭಕ್ತ ಒಂದ್ಸಲ ತುಂಬ ದೂರದಿಂದ ಬಂದಿರ್ತಾರೆ. ಆ ಭಕ್ತನಿಗೆ ಬೆಟ್ಟ ಹತ್ಕೊಂಡು ಬಂದಿದ್ದಾಗ ಆ ಭಕ್ತನಿಗೆ ದೇವರ ದರ್ಶನ ಮಾಡಲು ಹೋದಾಗ ದೇವಸ್ಥಾನದ ಬಾಗಿಲು ಮುಚ್ಚಿತ್ತಂತೆ. ಮುಚ್ಚಿದ ಬಾಗಿಲನ್ನು ನೋಡಿದ ಭಕ್ತನು ತುಂಬ ಬೇಜಾರದಿಂದ ಇರ್ತಾನಂತೆ. ಆವಾಗ ರಂಗನಾಥ ಸ್ವಾಮಿ ನಾನು ನೋಡಲು ಬರುವ ಭಕ್ತನಿಗೆ ದರ್ಶನ ಆಗಲಿಲ್ಲ ಅಂತ ಅಂದ್ಬಿಟ್ಟು ಮುಚ್ಚಿರೋ ಬಾಗಿಲನ್ನು ಜೋರಾಗಿ ಕಾಲಲ್ಲಿ ಒದಿತಾನಂತೆ.
ಕೋಪದಿಂದ
ಆ ರಭಸಕ್ಕೆ ಆ ಬಾಗಿಲು ಹೋಗಿ ಕುಣಿಗಲ್ ಕೆರೆಯಲ್ಲಿ ಬೀಳುತ್ತಂತೆ. ಹಾಗೆ ಆ ದೇವರನ್ನು ಒಂದು ಉಡ ನಿರ್ಮಿಸಿರೋದ್ರಿಂದ, ಸ್ಥಾಪಿಸೋದ್ರಿಂದ ಆ ದೇವರನ್ನ ಶ್ರೀ ಉಡಮುಡಿ ಬೆಟ್ಟದ ರಂಗನಾಥ ಸ್ವಾಮಿ ಅಂತ ಅಂದ್ಬಿಟ್ಟು ಕರೀತಾರೆ. ನಾವು ಬರೋ ಭಕ್ತಾದಿಗಳಿಗೆ ಸಮಯದ ಹಂಗಿರಬಾರ್ದು, ಯಾವಾಗಲೇ ಬಂದರೂ ಕೂಡ ನನ್ನ ದರ್ಶನ ಆಗಬೇಕು ಅಂತ ಅಂದ್ಬಿಟ್ಟು ಆ ದೇವರಿಗೆ ಬಾಗಿಲೇ ಇಲ್ಲ. ಇದು ಒಂದು ಕತೆ ಅಂತ ಅಂದ್ಬಿಟ್ಟು ನಮ್ಮ ಮಾವ ಅವ್ರು ಹೇಳಿದರು. ಇಲ್ಲಿ ನಾವಿವಾಗ ಎಲ್ಲರೂ ಕೂಡ ದೇವ್ರದ್ದು ತಾಯ್ತನ ಕಟ್ಟಿಸ್ಕೊತಾ ಇದ್ದೀವಿ. ಇದು ಗೌರ್ಮೆಂಟಿಗೆ ಸೇರಿರೋದ್ರಿಂದ ಅವರಿಗೆ ಎಕ್ಸ್ಟ್ರಾ ಪೂಜಾರಿಗಳಿರ್ತಾರೆ ದೇವಸ್ಥಾನಕ್ಕೆ ಅಂತಲೇ ಅಂದ್ಬಿಟ್ಟು ಅವರೇನೆ ಬಂದು ತಾಯ್ತಗಳೆಲ್ಲ ಪೂಜೆ ಮಾಡಿ ಕಟ್ಕೊಡ್ತಾರೆ. ಅದಕ್ಕೆ ಇಷ್ಟು ಅಮೌಂಟ್ ಅಂತ ಕೊಡಬೇಕು.
ನಾವು ಈ ದೇವಸ್ಥಾನಕ್ಕೆ ತುಂಬ ಸಲ ಹೋಗಿದ್ದೀವಿ. ತುಂಬ ಸಲ ನಾವು ಎಷ್ಟು ಸತಿ ಹೋಗಿದ್ದೀವಿ ಅಷ್ಟು ಸಲನೂ ತುಂಬಾ ತುಂಬ ಜನ ಇರ್ತಾಯಿತ್ತು. ಇವತ್ತು ನಾವು ಹೋಗಿದ್ದಾಗ ತುಂಬಾ ಫ್ರೀ ಇತ್ತು. ತುಂಬ ಚೆನ್ನಾಗಿ ದರ್ಶನ ಮಾಡಿದ್ವಿ. ತುಂಬಾ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ ಆಯಿತು ಅಂತ ಹೇಳ್ಬೋದು. ಅಲ್ಲಿನ ವಾತಾವರಣ ಸುತ್ತಮುತ್ತ ಫುಲ್ಲು ಕಾಡಾಗಿರೋದ್ರಿಂದ ಅಲ್ಲಿ ಸುತ್ತಮುತ್ತ ವಾತಾವರಣ ವ್ಯೂಸ್ ನೋಡೋಕ್ಕಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆ ವಾತಾವರಣ ನೋಡ್ತಾ ಇದ್ರೆ ಅಲ್ಲೇ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತು. ಅಷ್ಟು ತುಂಬಾ ಚೆನ್ನಾಗಿತ್ತು ಆ ವಾತಾವರಣ.
ಅಂಬುಲ ಚಕಚಕ.
ಅಲ್ಲಿ ಹಣ್ಣು ತಕೊಡ್ತೀನಿ ಬಿಡು, ಹಣ್ಣು ತಕೊಡ್ತೀನಿ. ಇವು ಬೇಡ ಕಾಯಿ. ಕಾಯಿ ಅಲ್ವಾ? ಅರ್ಧ ಕೊಡ, ಅರ್ಧ ಕೊಡು ಅಲ್ಲೇ ಮನೆ.
ಇಲ್ಲಿ ಕೆರೆ ಮತ್ತು ಇಲ್ಲಿ ಮನೆಗಳು ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ಹಸ್ಬೆಂಡ್ ಊರು. ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರಲ್ಲಿ. ಮತ್ತು ಇಲ್ಲಿ ಇನ್ನೊಂದು ಸಂಪ್ರದಾಯ ಇದೆ ಇಲ್ಲಿ. ಏನು ಅಂತಂದರೆ, ಇಲ್ಲಿ ಕಲ್ಲು ಒಂದ್ರ ಮೇಲೊಂದು ಈ ಥರ ಜೋಡಿಸಿದ್ರೆ, ಈ ಥರ ಕಲ್ಲು ಕಟ್ಟಿದ್ರೆ ಬೇಗ ನಾವು ಮನೆ ಕಟ್ತೀವಿ ಅಂತ ಅಂದ್ಬಿಟ್ಟು ಒಂದು ವಾಡಿಕೆ ಇದೆ. ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾನಿಲ್ಲಿ ಕಲ್ಲು ಕಟ್ಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಇದು ನಾನು ಬಂದಾಗೆಲ್ಲ ಮಾಡ್ತೀನಿ. ಇಲ್ಲಿ ಬೆಟ್ಟದ ಮೇಲೆ ಹೋಗೋಕ್ಕೆ ದಾರಿನೂ ಇದೆ ಮತ್ತು ಇಲ್ಲಿ ಮೆಟ್ಲು ಇದೆ. ಇಲ್ಲಿ ಮೆಟ್ಲಲ್ಲಿ ಹೋಗೋದಾದರೆ ಇಲ್ಲಿ ಹೋಗಬೇಕಾಗುತ್ತೆ.
ನಾನು ತೇರರಿಂದ ಒಂದು ದಿವ್ಸ ನೋಡಿಲ್ಲ.
ಅಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮನೆಗೆ ಬಂದ್ವಿ. ಅಲ್ಲಿ ನಾನು ವೀಡಿಯೋ ಮಾಡೋದೇ ಮರ್ತೋದೆ. ಅದಕ್ಕೆ ಅಂತಂದ್ಬಿಟ್ಟು ಇಲ್ಲಿ ಹುತ್ರಿದುರ್ಗ ಬೆಟ್ಟ ಅಂತ ಅಂದ್ಬಿಟ್ಟು ತುಂಬ ಫೇಮಸ್ ಬೆಟ್ಟ ಇದು. ಇಲ್ಲಿಗೆ ಡಾಕ್ಟರ್ ಬ್ರೋ ಕೂಡ ಬಂದಿದ್ದರು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಬೆಟ್ಟ. ನಾನು ಹೋಗಿದ್ದೆ ಒಂದು ಸಲ, ತುಂಬಾ ಚೆನ್ನಾಗಿದೆ ಆ ಬೆಟ್ಟ. ಅದನ್ನೊಂದು ವೀಡಿಯೋನ ಮಾಡಿಕೊಂಡೆ.